ಸ್ನೇಹಿತರೆ, ನೀವು ಜೀವನದಲ್ಲಿ ದೊಡ್ಡ ಕನಸು ಕಂಡಿದ್ದೀರಾ? ಆದರೆ ಒಂದಲ್ಲ ಒಂದು ಕಾರಣಕ್ಕೆ ಅದು ಸಾಧ್ಯವಿಲ್ಲ ಎಂದು ಭಾಸವಾಗಿದೆಯಾ? ಎಷ್ಟೋ ಬಾರಿ ನೀವು ಸಾಕಷ್ಟು ಪ್ರಯತ್ನಿಸಿದರೂ ಪರಿಸ್ಥಿತಿಗಳು ನಿಮ್ಮ ವಿರುದ್ಧವೇ ತಿರುಗಿಕೊಳ್ಳುತ್ತವೆ. ಹಾಗಾದರೆ ನಾವೇನು ಮಾಡಬೇಕು? ಹಿಂತಿರುಗಬೇಕಾ ಅಥವಾ ಹೊಸ ಹಾದಿ ಹುಡುಕಬೇಕಾ? ಇಂದಿನ ಕತೆ ನಿಮ್ಮ ಈ ಪ್ರಶ್ನೆಗಳಿಗೆ ಉತ್ತರ ನೀಡಲಿದೆ. ಇದು ಕೇವಲ ಬದುಕಿನ ಪಾಠವಲ್ಲ, ಬದುಕನ್ನು ಬದಲಾಯಿಸುವ ಅನುಭವ. ಆದರೆ ಇಂದು ನಾನು ನಿಮಗೆ ಹೇಳಲಿರುವುದು ಕೇವಲ ಒಂದು ಕಥೆಯಲ್ಲ. ಇದು ಒಬ್ಬ ಮಹಾನ್ ಹೋರಾಟಗಾರನ ಪಯಣ. ಸೋಲನ್ನು ಒಪ್ಪಿಕೊಳ್ಳದೆ ಅದನ್ನೇ ತನ್ನ ಶಕ್ತಿಯನ್ನಾಗಿ ಪರಿವರ್ತಿಸಿಕೊಂಡ ವ್ಯಕ್ತಿಯ ಸಾಹಸಗಾಥೆ. ಈ ಕತೆ ಮುಗಿಯುವವರೆಗೆ ನಿಮ್ಮ ಮನಸ್ಸು ಅದರೊಳಗೆ ಆವರಿಸಿಕೊಳ್ಳುವುದು ನಿಶ್ಚಿತ. ನೀವು ಕೇಳಬೇಕಾದ ಹೆಸರೇ nickvujicic, ವಿಶ್ವದ ಕೋಟಿ ಮಂದಿಗೆ ಪ್ರೇರಣೆಯಾದ ವ್ಯಕ್ತಿ. ಕೈಯಿಲ್ಲ, ಕಾಲಿಲ್ಲ, ಆದರೂ ಅವನ ಧೈರ್ಯಕ್ಕೆ ಗಡಿಗಳೇ ಇರಲಿಲ್ಲ. ಈಗ ಈ ಅದ್ಭುತ ಪಯಣವನ್ನು ಒಮ್ಮೆ ಅನುಭವಿಸಿ. ನೀವು ಒಮ್ಮೆ ಕಣ್ಣನ್ನು ಮುಚ್ಚಿ ಕಲ್ಪನೆ ಮಾಡಿ. ನೀವು ಒಬ್ಬ ಪುಟ್ಟ ಮಗು. ಆದರೆ ನಿಮ್ಮ ಕೈಯೂ ಇಲ್ಲ, ಕಾಲೂ ಇಲ್ಲ. ನೀವು ತಾಯಿಯ ಮಡಿಲಿನಲ್ಲಿ ಇದ್ದರೂ ತಾಯಿಯ ಕೈ ಹಿಡಿಯಲು ಸಾಧ್ಯವಿಲ್ಲ. ಸ್ನೇಹಿತರು ಓಡಾಡಿ ಆಡುವಾಗ ನೀವೆಂದೂ ಓಡಲು ಸಾಧ್ಯವಿಲ್ಲ. ಈ ಕ್ಷಣ ನೀವು ಏನು ಮಾಡುತ್ತೀರಿ? ಅಳುತ್ತೀರಾ? ಬದುಕನ್ನು ಶಪಿಸುತ್ತೀರಾ? ಆದರೆ ನನ್ನ ಕಥೆಯ ನಾಯಕ nickvujicic, ಅವನು ಶಪಿಸಲಿಲ್ಲ, ಅವನು ಸೋಲಲಿಲ್ಲ. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಆಸ್ಟ್ರೇಲಿಯಾದಲ್ಲಿ ಜನಿಸಿದ ನಿಕ್ ಹುಟ್ಟಿನಿಂದಲೇ ಟೆಟ್ರಾ ಅಮೇಲಿಯಾ ಸಿಂಡ್ರೋಮ್ ಎಂಬ ಅಪರೂಪದ ಕಾಯಿಲೆಯಿಂದ ಬಳಲುತ್ತಿದ್ದ. ಕೈ ಕಾಲುಗಳಿಲ್ಲದ ಅವನನ್ನು ನೋಡಿ ಜನರು ವಿಷಾದಿಸಿದರು. ಈ ಹುಡುಗನಿಗೆ ಭವಿಷ್ಯವೇ ಇಲ್ಲ ಎಂದುಕೊಂಡರು. ಶಾಲೆಯಲ್ಲಿ ತೀಕ್ಷ್ಣ ಅಪಮಾನ, ಅಳುವಿನ ರಾತ್ರಿಗಳು, ನಾನು ಹುಟ್ಟಲೇಬಾರದಿತ್ತು ಎಂಬ ನೋವು ಆತನ ಮನಸ್ಸು ಮುರಿದಿತ್ತು. ಇಂದು ಕೋಟ್ಯಾಂತರ ಜನರಿಗೆ ಪ್ರೇರಣೆಯಾದ ನಿಕ್ ಒಂದು ಕಾಲದಲ್ಲಿ ಬದುಕನ್ನು ಸಂಪೂರ್ಣವಾಗಿ ಕೈಬಿಟ್ಟಿದ್ದರು. ಬದುಕಿನತ್ತ ಬೆನ್ನು ತಿರುಗಿಸಲು ತೀರ್ಮಾನಿಸಿದ್ದರು. ಆದರೆ ಇಂದು ಅವರ ನಗು ಲಕ್ಷಾಂತರ ಮಂದಿಗೆ ಹೊಸ ಭರವಸೆಯ ಬೆಳಕು. ಈ ಅಸಾಧಾರಣ ಪಯಣದ ಹಿಂದಿರುವ ರಹಸ್ಯವೇನು? ಹೇಗೆ ಅವರು ಹತಾಶೆಯಿಂದ ಪ್ರೇರಣೆಯ ಸಂಕೇತವಾಗಿ ಬಿಟ್ಟರು? ಒಂದು ದಿನ ತಾಯಿಯಿಂದ ಕೇಳಿದ ಮಾತು, ಅದರಲ್ಲೇ ಅವನ ಬದುಕಿನ ತಿರುವು ಅಡಗಿತ್ತು.
ನೀನು ಈ ಜಗತ್ತಿಗೆ ಕಾರಣವಿಲ್ಲದೆ ಬಂದಿಲ್ಲ. ದೇವರು ಯಾವುದನ್ನೂ ವ್ಯರ್ಥವಾಗಿ ಸೃಷ್ಟಿಸುವುದಿಲ್ಲ. ಈ ಒಂದು ವಾಕ್ಯ ನಿಕ್ ಹೃದಯದಲ್ಲಿ ಹೊಸ ಬೆಳಕಿನಂತೆ ಹೊಳೆಯಿತು. ಬದುಕು ಅಂತ್ಯವಲ್ಲ, ಅದು ಹೊಸ ಆಯಾಮ ಪಡೆಯುವ ಸಾಧ್ಯತೆ ಎಂಬ ಅರಿವಾಗಿ ಅವನು ತಾನು ಮಾಡಬಹುದಾದ ಕೆಲಸದತ್ತ ಗಮನ ಹರಿಸಲು ಶುರುಮಾಡಿದ. ಬರೆಯಲು ಕಲಿತು, ಈಜಲು ಕಲಿತು, ಕಂಪ್ಯೂಟರ್ ಟೈಪ್ ಮಾಡಲಾರಂಭಿಸಿದ. ಒಂದು ಹೆಜ್ಜೆ, ಇನ್ನೊಂದು ಹೆಜ್ಜೆ, ಹಿಂತಿರುಗದೆ ಅಸಾಧ್ಯವೆನಿಸಿದ್ದನ್ನು ಸಾಧ್ಯವನ್ನಾಗಿ ಪರಿವರ್ತಿಸಲು ಹೊರಟನು. ಅವನ ಚಿಂತನೆ ಬದಲಾಯಿತು ಮತ್ತು ಅದರೊಂದಿಗೆ ಅವನ ಬದುಕು ಸಹ. ನಿಕ್ ನಿಂತು ಹೇಳಿದ ಒಂದೇ ಒಂದು ಮಾತು, ನನ್ನ ದೌರ್ಬಲ್ಯವೇ ನನ್ನ ಶಕ್ತಿಯಾಗಬೇಕು. ಅವನ ಮನೋಭಾವ, ಅವನ ಕಠಿಣ ಪರಿಶ್ರಮ ಎಲ್ಲವೂ ವಿಶ್ವದಾದ್ಯಂತ ಪ್ರೇರಣೆಯ ಹರಿವು ಹರಿಸಲು ಆರಂಭಿಸಿತು. ನಿಕ್ ಭಾಷಣಗಳನ್ನು ಕೇಳಿದ ಪ್ರತಿಯೊಬ್ಬರ ಕಣ್ಣು ತುಂಬಿಬಿಟ್ಟಿತು. ನಾವು ಕೈಕಾಲುಗಳಿದ್ದರೂ ಏಕೆ ಹಿಂದೆ ಸರಿಯುತ್ತೇವೆ ಎಂದು ತಾವೇ ತಮ್ಮನ್ನು ಪ್ರಶ್ನಿಸಿಕೊಂಡರು. ಅವರು ಲೈಫ್ ವಿದೌಟ್ ಲಿಮಿಟ್ಸ್ ಎಂಬ ಅದ್ಭುತ ಪುಸ್ತಕ ಬರೆದರು, ಲಕ್ಷಾಂತರ ಜನರ ಬದುಕನ್ನು ಬದಲಿಸಿದರು. ನಿಕ್ನ ಒಂದು ಮಾತು ಹೃದಯದಲ್ಲಿ ಬೆಳಕಾಗಿಯೇ ಉಳಿಯುತ್ತದೆ. ಸಾವು ನಮ್ಮ ದಾರಿಗೆ ತಡೆಯಾಗಬಹುದು, ಆದರೆ ನಮ್ಮ ಮನೋಬಲವನ್ನು, ನಮ್ಮ ಆತ್ಮಶಕ್ತಿಯನ್ನು ತಡೆಯಲು ಅದು ಸಾಧ್ಯವಿಲ್ಲ. ನೀನು ನಿನ್ನ ಹಾದಿ ಕಳೆದುಕೊಂಡಿದ್ದೀಯಾ? ಎಲ್ಲಿಂದ ಮತ್ತೆ ಪ್ರಾರಂಭಿಸಬೇಕೆಂದು ತಿಳಿಯದೆ ನಿಂತಿದ್ದೀಯಾ? ಹೌದು, ಆದರೆ ಮೊದಲು ನೀನು ನಿನ್ನ ಒಳಗಿನ ಶಕ್ತಿಯನ್ನು ಹುಡುಕಬೇಕು. nickvujicic ಗೆಲ್ಲಬಹುದು ಎಂದಾದರೆ ನಾವು ಗೆಲ್ಲಲು ಸಾಧ್ಯವಿಲ್ಲವೇ? ಈ ಕತೆ ನಿಮ್ಮ ಹೃದಯವನ್ನು ಮುಟ್ಟಿದರೆ ಅದನ್ನು ಹಂಚಿಕೊಳ್ಳಿ. ಏಕೆಂದರೆ ಪ್ರೇರಣೆ ಬೆಳಕಿನಂತೆ, ಹಂಚಿದಷ್ಟು ಹೊಳೆಯುತ್ತದೆ. ಈ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಯಾವಾಗಲೂ ನೆನಪಿಡಿ, ನಿಮ್ಮ ಕನಸುಗಳನ್ನು ಬೆನ್ನಟ್ಟಿ ಓಡುವುದನ್ನು ಯಾವಾಗಲೂ ನಿಲ್ಲಿಸಬೇಡಿ.